ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಇವತ್ತೊಂದು ರೆಸಿಪಿನ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಗೋಳಿ ಪಲ್ಯದ ರೆಸಿಪಿ ತೋರಿಸ್ತೀನಂತ್ರಿ. ಬರ್ರಿ, ಏನೇನು ಮಾಡ್ಬೇಕಂತ ಶೇರ್ ಮಾಡ್ಕೋತೀನಿ ನಿಮ್ಗೆ. ಗೋಳಿ ಪಲ್ಯ ನೋಡಿರಿ ಫ್ರೆಂಡ್ಸ್, ಇದು ಉತ್ತರ ಕರ್ನಾಟಕ ಗೋಳಿ ಪಲ್ಯ. ಸೊ ನಮ್ಮ ಮಹಾರಾಷ್ಟ್ರದೊಳಗೂ ಮಾಡ್ತಾರೆ. ಇದು ನೋಡಿರಿ, ಕಡ್ಡಿ ಕಡ್ಡಿ ಇರ್ತದೆ ರೀ. ಮೊದ್ಲು ಕಡ್ಡಿ ಕಡ್ಡಿ ಎಲ್ಲ ಸೋಸ್ಕೊಂಡು ತೊಳ್ಕೊಂಡು ಹುರ್ಲಿಕತ್ತೀನಿ ನೋಡಿರಿ. ಎಣ್ಣೆ ಹಾಕಿ ಹುರ್ಲಿಕತ್ತೀನಿ. ಚಂದಾಗಿ ಚಂದಾಗಿ ಹುರ್ಕೋಬೇಕು. ಇದು ಪ್ರೆಗ್ನೆಂಟ್ ಇರೋರಿಗೆ ಮತ್ತು ಜೀರ್ಣ ಆಗ್ತದೆ ರೀ, ಅನ್ನ ಜೀರ್ಣ ಆಗ್ತದೆ. ಸೊ ಪ್ರೆಗ್ನೆಂಟ್ ಇರೋರಿಗೆ ಭಾಳ ಅಂದ್ರೆ ಭಾಳ ಚಲೋ ರೀ ಗೋಳಿ ಪಲ್ಯ. ಶರೀರಕ್ಕಂತೂ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಸೊ ಎಣ್ಣೆ ಹಾಕಿ ಚೆಂದಾಗಿ ಕೆಂಪಗೆ ಅಂದ್ರೆ ಕೆಂಪಗೆ ಹುರ್ಕೋಬೇಕು ರೀ ಮೊದ್ಲು ಇದಕ್ಕೆ. ಭಾಳ ತನ ಭಾಳ ಒಂದು ಐದಿಲ್ಲ ಒಂದು ಹತ್ತು ನಿಮಿಷ ಹುರ್ಕೋಬೇಕು ರೀ ಚಂದ. ಹುರ್ಕೊಂಡ್ರೆ ಅದು ಎಣ್ಣೆ ಹಾಕಿ ಹುರ್ಕೋಬೇಕು ರೀ. ಆಮೇಲೆ ಅದಕ್ಕೆ ಏನೇನು ಹಾಕ್ಬೇಕಂತ ತೋರಿಸ್ತೀನಂತ ನಿಮ್ಗೆ. ಇದು ಮೊದ್ಲು ಕಮ್ಮಗೆ ಚಂದಾಗಿ ಅದು ನಿಮ್ಗೆ ಹೇಳ್ತೀನಿ, ಹುರಿಬೇಕಾದ್ರಂತೂ ಫುಲ್ ಹಿಂಗೆ ಘಮ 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 ವಾಸ ಬರ್ತಿತ್ತು, ಅದೇ ನಿಮ್ಗೆ ತೋರಿಸ್ತೀನಂತ. ಫುಲ್ ಕೆಂಪಾಗಂದ್ರೆ ಕೆಂಪಾಗಬೇಕು, ಆ ರೀತಿ ಹುರ್ಕೋಬೇಕು ನೋಡಿರಿ. ಇವಾಗ ನೋಡಿರಿ, ನಿಮ್ಗೆ ಕಾಣಿಸ್ಕತ್ತಿರ್ಬೇಕೆಲ್ಲ ಹುರ್ಕೊಂಡೇನಿ ರೀ. ಇದು ಇವಾಗ ತಣ್ಣಗಾಗ್ಲಿಕ್ಕೆ ಬಿಡ್ಬೇಕಲ್ರಿ, ಸೈಡಿಗೆ ತೆಕ್ಕೋತೀನಿ ರೀ. ಇದು ಪಲ್ಯ ತೆಕ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ ರೀ. ನೋಡಿರಿ, ಒಂದು ಬೋಗಣಿ ಇಟ್ಕೊಂಡೇನಿ ರೀ. ಬೋಗಣಿ ಒಳಗೆ ಎಣ್ಣೆ ಹಾಕ್ಕೊಂಡೇನಿ. ಒಗ್ಗರಣೆ ಅಂದ್ರೆ ಪಾಣಿ ಹೊಡಿಬೇಕಲ್ರಿ, ಗೋಳಿ ಪಲ್ಯ ಪಾಣಿ ಹೊಡಿಬೇಕಲ್ರಿ. ಸೊ ಅದಕ್ಕೆ ನಾನೊಂಥರ ಡಿಫ್ರೆಂಟ್ ಮಾಡ್ತೀನಿ ರೀ. ಎಣ್ಣೆ ಹಾಕ್ಕೊಂಡೇನಿ ರೀ ಎರಡು ಚಮಚ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಮೂರಿ ಹಾಕ್ಲಕತ್ತೀನಿ ನೋಡಿರಿ. ಜೀರಿಗೆ ಮೂರಿ ಚಟ್ಪಟ್ ಚಟ್ಪಟ್ ಅನ್ನೋಣ ಕಡಿಪತ್ತ ಹಾಕೊಳ್ಳೋದು, ಕೊತ್ತು ಕೊತ್ತಂಬರಿ ಕರಿಬೇವು ರೀ, ಕರಿಬೇವು ಹಾಕೊಳ್ಳೋದು ರೀ. ಅವು ಭೀ ಚಟ್ಪಟ್ ಚಟ್ಪಟ್ ಒಂದು ಅಂದ್ರೆ ಮತ್ತು ಉಳ್ಳಾಗಡ್ಡಿ ಹಾಕೋದ್ರಿ. ಉಳ್ಳಾಗಡ್ಡಿ ಹಾಕಿ ಚಂದಾಗೆ ಫ್ರೈ ಆಗ್ಬೇಕು ಉಳ್ಳಾಗಡ್ಡಿ ಭೀ. ಚಂದ ಕೆಂಪಗೆ ಅವನು ಹುರ್ಕೋಬೇಕು ಉಳ್ಳಾಗಡ್ಡಿಗೆ. ಮಸ್ತಾಗಿ ಕೆಂಪಾಗ ಅವನು ಕೆಂಪಗಾಗಬೇಕು, ಮಸ್ತಾಗಿ ಹುರಿಬೇಕು ರೀ. ಹುರಿಯೋದಾದ್ಮ್ಯಾಗ ಹಸಿಮೆಣ್ಸಿನ್ಕಾಯಿ ಖಾರ ಹಾಕ್ಬೇಕು ರೀ. ಹಸಿಮೆಣ್ಸಿನ್ಕಾಯಿ ಹೋಳಿ ಹಾಕ್ಕೊಂಡ್ರೆ ಭೀ ನಡೀತದೆ ರೀ, ಮತ್ತು ಕುಟ್ಕೊಂಡು ಹಾಕೊಂಡು ನಡೀತದೆ. ನಾವು ಸ್ವಲ್ಪ ಖಾರ ಹೆಚ್ಚಿಗೆ ಉಣೋದ್ರಿಂದ ಕುಟ್ಟಿ ಹಾಕ್ಲತ್ತೀನಿ ನೋಡಿರಿ ಖಾರ. ಹಸಿಮೆಣ್ಸಿನ್ಕಾಯಿ ಕುಟ್ಟಿ ಹಾಕ್ಲತ್ತೀನಿ ರೀ. ಅದು ಹಸಿಮೆಣ್ಸಿನ್ಕಾಯಿ ಹಾಕಿನಲ್ರಿ, ಅದನ್ನು ಚೆಂದಾಗಿ ಫ್ರೈ ಆಗಬೇಕು. ಎರಡು ಫ್ರೈ ಆಗೋಣ ಮತ್ತು ಈ ಗೋಳಿ ಪಲ್ಯ ಹಾಕ್ಬೇಕು ನೋಡಿರಿ. ಅದು ತಣ್ಣಗಾಗಿರ್ಬೇಕು ರೀ ಗೋಳಿ ಪಲ್ಯ. ತಣ್ಣಗಾದರೆ ಚಲೋ ಇಲ್ಲ, ನೀರು ನೀರು ಬಿಡ್ತದೆ. ಸೊ ತಣ್ಣಗಾಗಿದೆ ಹಾಕಿ ನೋಡಿರಿ. ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊಳತ್ತೀನಿ. ಅದು ಭೀ ಚೆಂದಾಗಿ ಹುರ್ಕೋಬೇಕು ರೀ. ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಏನು ಹಾಕಿರ್ತಾನೆ ನೋಡಿರಿ, ಅದು ಎಲ್ಲ ಮಿಕ್ಸ್ ಹಾಕ್ಬೇಕು ಗೋಳಿ ಪಲ್ಯ ಒಳಗೆ. ಚೆಂದಾಗಿ ಮಿಕ್ಸ್ ಆಗೋಣ. ಇವಾಗ ನಾನು ಬ್ಯಾ ನುಚ್ಚಿಬಾಳಿ ನೆನೆ ಹಾಕಿದ್ರಿ. ಅಂದ್ರೆ ನುಚ್ಚಿಬಾಳಿ ಇದ್ದು ಅವು ನುಚ್ಚಿಬಾಳಿ ನೆನೆ ಇಟ್ಟಿದ್ರೆ, ನಾನು ನಿನ್ನೆನೇ ನೆನೆ ಇಟ್ಟಿದ್ದೆ ಮಾಡೋದದ ಅಂತೇಳಿ. ಸೊ ಅರ್ಶಿಣ ಒಂದು ಸ್ವಲ್ಪ ಉಪ್ಪು ಮತ್ತು ನುಚ್ಚಿಬಾಳಿ ನೋಡಿರಿ. ಕೆಂಪು ಬೇಳೆ ಹಾಕೊಂಡು ನಡೀತದೆ ರೀ, ಹಸಿ ಬೇಳೆ ಹಾಕೊಂಡು ನಡೀತದೆ. ನಾನು ನುಚ್ಚಿಬಾಳಿ ಇದ್ದು ಹಾಗಾಗಿ ನುಚ್ಚಿಬಾಳಿ ಹಾಕ್ಕೊಂಡೇನಿ ರೀ. ಅವು ಚೆಂದಾಗೆ ನುಚ್ಚಿಬಾಳಿ ನೆಂದಿವು. ಕುದಿಸ್ರು ನಡೀತದೆ ರೀ. ಸೊ ನೆಂದಿತ್ತು, ಹಾಗೆ ಇದ್ರಕ್ಕೆ ಹಾಕ್ಸಿನ್ಕೆ ಮಿಕ್ಸ್ ಮಾಡಿ ಹುರ್ಕೊಳಕತ್ತೀನಿ ನೋಡಿರಿ. ಫುಲ್ಲ ಚಂದ ಚಂದ ಹುರ್ಕೊಳಕತ್ತೀನಿ ರೀ. ಸೊ ಇವತ್ತಿನ ಗೋಳಿ ಪಲ್ಯ ನೋಡಿರಿ ಇಷ್ಟೇ ರೀ. ಚೆಂದಾಗಿ ಹುರಿದ ಬಳಿಕ ಮ್ಯಾಗ ಮುಚ್ಚಿಟ್ಟು ಬಿಡೋದು ರೀ. ಅದಕ್ಕೇನು ನೀರು ಅದೇನು ಹಾಕಪ್ಲೆ ಇಲ್ಲ ರೀ. ಸೊ ಮ್ಯಾಗ ಮುಚ್ಚಿ ಒಂದು ಐದು ನಿಮಿಷ ಮತ್ತು ಸಣ್ಣಗೆ ಚಾಲ ಗ್ಯಾಸ್ ಚಾಲು ಇಟ್ಬಿಡೋದು ರೀ. ಸೊ ಸೂಪರ್ ಆಗ್ತದೆ ರೀ. ಇವತ್ತಿಂದು ಗೋಳಿ ಪಲ್ಯ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ರೆಸಿಪಿ ಒಳಗೆ ಸಿಗಮ್ರಿ.